ವೀಕ್ಷಕರೇ, ಈಡನ್ಸ್ ನ್ಯೂಸ್ನಲ್ಲಿ ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಏನಂತ ನೋಡೋಣ. ಹೊಳೆಮುತ್ತಗೂರು ಗ್ರಾಮಸ್ಥರ ಗೋಳು: ಭೂಮಿ ಕಬಳಿಕೆ, ಬೀದಿಗೆ ಜನ, ಸರ್ಕಾರಿ ಜಾಗ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ.
Edens News.
ಸರ್ಕಾರಿ ಜಾಗವನ್ನ ಕಬಳಿಸಿದ್ದಾರೆ ಹೊಳೆಮುತ್ತೂರು ಗ್ರಾಮದ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
Edens News.
ನಿರಾಶ್ರಿತರಾಗಿ ಬೀದಿಗೆ ಬಂದ ಜನರು,
Breaking news. Edens News.
tahsildar ಮೊರೆ ಹೋದ ಕುಟುಂಬಗಳು, ನ್ಯಾಯಕ್ಕಾಗಿ ಕಣ್ಣೀರಿಟ್ಟ ರೈತರು, ಏನಾಗಲಿದೆ ಮುಂದಕ್ಕೆ?
Breaking news. Edens News.
ಹೊಳೆಮುತ್ತಗೂರು ಗ್ರಾಮಸ್ಥರ ಗೋಳು ಕೇಳುವರಿಲ್ವಾ?
Breaking news.
ಭೂಮಿ ಕಬಳಿಕೆ ಆಗ್ತಾ ಇದೆ. ಸರ್ಕಾರಿ ಜಾಗವನ್ನ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ ಆಗ್ತಿದೆ.
Edens News. Breaking news.
ನಿರಾಶ್ರಿತರಾಗಿ ಬೀದಿಗೆ ಬಂದ ರೈತರು, ತಹಶೀಲ್ದಾರ್ ಮೊರೆ ಹೋದ ಕುಟುಂಬಗಳು,
Edens News. Breaking news.
ನ್ಯಾಯಕ್ಕಾಗಿ ಕಣ್ಣೀರಿಟ್ಟ ರೈತರು, ಏನಾಗಲಿದೆ ಮುಂದಕ್ಕೆ?
Edens News.
ಭೂಮಿ ಕಬಳಿಕೆ, ಬೀದಿಗೆ ಜನ, ಸರ್ಕಾರಿ ಜಾಗ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ.
Breaking news. Edens News. Breaking news.
ನಿರಾಶ್ರಿತರಾಗಿ ಬೀದಿಗೆ ಬಂದ ರೈತರು, ತಹಶೀಲ್ದಾರ್ ಮೊರೆ ಹೋದ ಕುಟುಂಬಗಳು,
Edens News.
ನ್ಯಾಯಕ್ಕಾಗಿ ಕಣ್ಣೀರಿಡ್ತಾ ಇದ್ದಾರೆ ರೈತರು. ಭೂಮಿ ಕಬಳಿಕೆ, ಬೀದಿಗೆ ಜನ, ಸರ್ಕಾರಿ ಜಾಗ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ.
Edens News.
ಹೊಳೆಮುತ್ತಗೂರು ಗ್ರಾಮಸ್ಥರ ಆರೋಪ.
Breaking news.
ನಿರಾಶ್ರಿತರಾಗಿ ಬೀದಿಗೆ ಬಂದ ರೈತರು, ತಹಶೀಲ್ದಾರ್ ಮೊರೆ ಹೋದ ಕುಟುಂಬಗಳು, ನ್ಯಾಯಕ್ಕಾಗಿ ಕಣ್ಣೀರಿಟ್ಟ ರೈತರು, ಏನಾಗಲಿದೆ ಮುಂದಕ್ಕೆ?
Edens News.
ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹೊಳೆಮುತ್ತಗೂರು ಗ್ರಾಮದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
Breaking news. Edens News.
ಸರ್ಕಾರದ ನಿರ್ಲಕ್ಷ್ಯ ಹಾಗೂ ದುಷ್ಕರ್ಮಿಗಳ ದೌರ್ಜನ್ಯದಿಂದಾಗಿ ನಿರಾಶ್ರಿತರಾಗಿದ್ದಾರೆ.
Breaking news.
ತುಂಗಭದ್ರಾ ಜಲಾಶಯ ನಿರ್ಮಾಣದ ಸಮಯದಲ್ಲಿ ಮುಳುಗಡೆ ಪ್ರದೇಶವೆಂದು ಗುರುತಿಸಲ್ಪಟ್ಟಿದ್ದ ಮುತ್ತುಗೂರು ಗ್ರಾಮದ ಜನರಿಗೆ ಆಗಿನ ಸರ್ಕಾರ ಹೆಂಬಿ ಕಾಲೋನಿಯಲ್ಲಿ ವಸತಿ ಸೌಕರ್ಯಗಳನ್ನು ಕಲ್ಪಿಸಿತು. ಆದರೆ ಇದೀಗ ದುಷ್ಕರ್ಮಿಗಳು ಆ ಜಾಗವನ್ನು ಕಬಳಿಸಲು ಯತ್ನಿಸುತ್ತಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರಿ ಜಾಗವನ್ನು ಕಬಳಿಸಿರುವ ದುಷ್ಟರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮನೆ ಕಳೆದುಕೊಂಡ ಕುಟುಂಬಗಳು ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರ್ ಕವಿತಾ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಗ್ರಾಮಸ್ಥರು ತಮಗಾಗುತ್ತಿರುವ ಅನ್ಯಾಯದ ಬಗ್ಗೆ ನ್ಯಾಯ ಒದಗಿಸುವಂತೆ ಮೊರೆ ಹೋಗಿದ್ದಾರೆ. ತಹಶೀಲ್ದಾರ್ ಕವಿತಾ ಅವರು ಕೂಡಲೇ ತನಿಖೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಅವರ ಜಾಗಗಳನ್ನು ಗುರುತಿಸಿಕೊಡುವಂತೆ ಭರವಸೆ ನೀಡಿದ್ದಾರೆ.
ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಹೊಳೆಮುತ್ತಗೂರು ಗ್ರಾಮದ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸರ್ಕಾರ ನಮಗೆ ನ್ಯಾಯ ಒದಗಿಸಬೇಕು, ನಮ್ಮ ಬದುಕಿಗೆ ದಾರಿ ತೋರಿಸಬೇಕು ಎಂದು ಕಣ್ಣೀರಿಟ್ಟರು. ಹಲವು ವರ್ಷಗಳಿಂದ ನೆಲೆ ಕಳೆದುಕೊಂಡು ಬೀದಿಗೆ ಬಂದಿದ್ದೇವೆ, ನಮ್ಮ ಗೋಳನ್ನು ಕೇಳುವವರು ಇಲ್ಲದಂತಾಗಿದೆ ಎಂದು ತಮ್ಮ ನೋವನ್ನು ಹೊರಹಾಕಿದರು. ಇಡೀ ಗ್ರಾಮದ ಜನರು ಈಗ ಅಸಹಾಯಕರಾಗಿದ್ದಾರೆ. ಈಡನ್ಸ್ ವಾಹಿನಿಯ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡ ರೈತರು, ನಾವು ಬದುಕುವುದಾದರೂ ಹೇಗೆ, ನಮ್ಮ ನೆಲೆ ಕಸಿದುಕೊಂಡವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಗ್ರಾಮಸ್ಥರ ಈ ದಯನೀಯ ಸ್ಥಿತಿ ಕಂಡು ಸ್ಥಳೀಯರು ಕಣ್ಣೀರು ಹಾಕಿದರು. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಗ್ರಾಮಸ್ಥರಿಗೆ ನೆರವಾಗಬೇಕಾಗಿದೆ.
ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮವಹಿಸಲು ಸೂಚನೆ ನೀಡಬೇಕು. ತಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಕಾನೂನಾತ್ಮಕವಾಗಿ ತಹಸೀಲ್ದಾರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡುತ್ತೇವೆ ಮತ್ತು ನ್ಯಾಯಾಲಯಗಳಲ್ಲಿ ಸರ್ಕಾರದ ವಿರುದ್ಧ ಪ್ರಕಟಿಸುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ ಮುತ್ತೂರು ಗ್ರಾಮದ ಪುನರ್ವಸತಿ ಪಡೆದ ಅಧಿಕೃತ ನಿರಾಶ್ರಿತ ಕುಟುಂಬಗಳಿಗೆ ಸರ್ವೆ ನಂಬರ್ 12/B ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳಲು, ವಾಸ ಮಾಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮವಹಿಸಲು ಸೂಚನೆ ನೀಡಬೇಕು. ತಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಕಾನೂನಾತ್ಮಕವಾಗಿ ತಹಸೀಲ್ದಾರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡುತ್ತೇವೆ ಮತ್ತು ನ್ಯಾಯಾಲಯಗಳಲ್ಲಿ ಸರ್ಕಾರದ ವಿರುದ್ಧ ಪ್ರಕಟಿಸುವುದರಿಂದ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಾದ ಅನಂತ್ ಕುಮಾರ್ ಅವರು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಅವರನ್ನ ವಿಚಾರಿಸೋಣ ಬನ್ನಿ. ಅನಂತ್ ಕುಮಾರ್ ಅವರೇ, ಏನಿದು ಪ್ರಕರಣ? ರೈತರ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಅಂತ ಬರ್ತಾ ಇದೆ.
ರೈತರ ಭೂಮಿ ಮೇಡಮ್, ನಮ್ಮ ಊರು ತುಂಗಭದ್ರಾ ಹಿನ್ನೀರಿನಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶ ನಮ್ದು.
ಹಾ.
ಮುಳುಗಡೆ ಆದ ನಂತರ ನಮ್ಮನ್ನ MB colony ಅಂತ ನಮ್ದು ಒಂದು ಪಕ್ಕದ ಹಳ್ಳಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ.
ಓಕೆ.
ಅದ್ರ ಹಿಂದ್ಗಡೆ ಮಿನಿ ವಿಧಾನಸೌಧ ಹಿಂದ್ಗಡೆ ಇರ್ತಕ್ಕಂಥ MB ಕಾಲೋನಿಯಲ್ಲಿ ನಮಗೆ ಹಿಂದೆ ಅಲಾಟ್ ಮಾಡಿತ್ತು ಸರ್ಕಾರ.
100 × 45 ಸೈಟ್ ಅನ್ನ ಅಲಾಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಸೈಟ್ಗಾಗಿ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಮೇಡಮ್. ಆ ಸೈಟ್ ಈಗ ನಮ್ಮ ಹಿಂದಿನ ನಮ್ಮ ಅಜ್ಜನವರ ಕಾಲದಲ್ಲಿ ಅವು ನಮ್ಮ ಸೈಟ್ ಇದ್ದು ಮೇಡಮ್ ಅಲ್ಲಿ. ಆ ಸೈಟ್ ಈಗ ಬೇರೆಯವರ ಒಂದು ಅತಿಕ್ರಮಣದಿಂದ ನಮಗೆ ಅನ್ಯಾಯ ಆಗಿತ್ತೆ ಮೇಡಮ್. ಇವಾಗ ನಾವು ತಹಸೀಲ್ದಾರ್ ಮುಖಾಂತರ ನಾವು ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಮೇಡಮ್. ಮನವಿ ಪತ್ರ ಕೊಟ್ಟ ನಂತರ ಅವ್ರ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ ಅಂತ ತಹಸೀಲ್ದಾರ್ ಮೇಡಮ್ ಅವರು ತಿಳಿಸಿದ್ದಾರೆ ಮೇಡಮ್ ಅವರು.
ಈಗಾಗಲೇ ನೀವು ನಿಮ್ಮ ಜಾಗ ಬೇರೆಯವರ ಹೆಸರಿಗೆ ಆಗ್ಬಿಟ್ಟಿದ್ಯಾ?
ಇಲ್ಲ ಮೇಡಮ್, ಅದು ಆಗಿಲ್ಲ ಮೇಡಮ್. ನಮ್ಮ ಹೆಸರಲ್ಲಿ ಇರ್ತಕ್ಕಂಥ ಜಾಗ ಅವ್ರ ಹೆಸರಲ್ಲಿ ಆಗಕ್ ಸಾಧ್ಯ ಇಲ್ಲ ಮೇಡಮ್.
ಹಾ, ಮತ್ತೆ ಏನ್ ತೊಂದ್ರೆ?
ನಮ್ಮ ಹೆಸರಲ್ಲಿ, ನಮ್ಮ ತಾತನವ್ರ ಹೆಸರಲ್ಲಿ ಪಟ್ಟ ಇದಾವ ಮೇಡಮ್. ಅವು ಖಾಲಿ ಖಾಲಿ ಇರ್ತಕ್ಕಂಥ ಅಲ್ಲ ಮೇಡಮ್ ಅವು.
ಹಾ ಹಾ ಹಾ
ನಿರಾಶ್ರಿತರಿಗೆ ಅಲಾಟ್ ಆಗಿರ್ತಕ್ಕಂಥ ಮೇಡಮ್ ಅವು.
ಹಾ, ಅದನ್ನೇ ಹೇಗೆ ಅವರು ಕಬಳಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಬಲಾಢ್ಯರು?
ಬೇರೆಯವರು, ಅವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಅದನ್ನ ಇವತ್ತು ಅದನ್ನ ತಮ್ಮದೇ ಆಗಿರ್ತಕ್ಕಂಥದ್ದು ಹೇಳಿ ಇದನ್ ಮಾಡ್ತಾ ಇದಾರೆ ಮೇಡಮ್.
ತಮ್ಮದೇ ಅಂತ ಏನು ಪತ್ರಗಳು ಮಾಡಿಸ್ಕೊಂಡಿದಾರಾ?
ಪತ್ರಗಳು ಏನು ಅದು ಗೊತ್ತಿಲ್ಲ ಮೇಡಮ್ ನಮಗೆ. ನಮ್ದೇ ಆಗಿರ್ತಕ್ಕಂಥ ಜಾಗದಲ್ಲಿ ಅವರು ಒಂದು ಅತಿಕ್ರಮಣದಿಂದ ಆ ಶೆಡ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಮೇಡಮ್.
ಓ, ನಿರ್ಮಾಣ ಮಾಡಕ್ ಹೋದಾಗ ನೀವು ತಡೀಕ್ ಹೋಗ್ಲಿಲ್ವಾ ಅವ್ರಿಗೆ? ಯಾಕೆ ಮಾಡ್ತಾ ಇದೀರಿ, ಇದು ನಮ್ ಜಾಗ ಅಂತ ಕೇಳಲಿಲ್ವೇ?
ಅಲ್ಲಿ ಪಕ್ಕದಲ್ಲೇ ನಮ್ಮ ಸ್ನೇಹಿತರೊಬ್ರು ಆ ಒಂದು ಶೆಡ್ ಅನ್ನ ಇಟ್ಟಿರ್ತಾರೆ ಮೇಡಮ್, ನಮ್ಮ ಅವರದೇ ಆಗಿರ್ತಕ್ಕಂಥ ಸೈಟ್ ನಲ್ಲಿ. ಆ ಸೈಟ್ ಅನ್ನ ತೆರವುಗೊಳಿಸಿ ಅವ್ರದೇ ಆಗಿರ್ತಕ್ಕಂಥ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಇವತ್ತು ತಯಾರಾಗಿದ್ದಾರೆ ಮೇಡಮ್. ಅದ ಸೈಟ್ ನಿರ್ಮಾಣ ಮಾಡಿದ್ದಾರೆ ಮೇಡಮ್ ಅದು.
ಅವರು ಶೆಡ್ನ ನಿರ್ಮಾಣ ಮಾಡಕ್ ತಯಾರಿದ್ದಾರೆ. ಅವ್ರ ಹತ್ರ ಯಾವುದೇ ಕಾಗದ ಪತ್ರಗಳಿಲ್ಲ, ಜಾಗಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ದಾಖಲಾತಿಗಳು ನಿಮ್ಮ ಹೆಸರಲ್ಲಿ ಇದೆ ಅಂದಾಗ ನೀವ್ ಯಾಕೆ ಪೊಲೀಸರ ಹತ್ರ ಹೋಗಿಲ್ಲ?
ಅದೇ ಮೇಡಮ್, ನಮ್ದೇ ಇದು ಜಾಗ ಅಂತ ನಮಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲದೆ ಕಾರಣ
ನಿಮಗೆ ಕ್ಲಾರಿಟಿ ಇಲ್ಲ ಈ ಜಾಗ ನಮ್ದು ಅಲ್ವೋ ಅನ್ನೋದು.
ಹೌದ್ ಮೇಡಮ್, ಹೌದ್. ಕೆಲವೊಬ್ಬರಿಗೆ ಗೊತ್ತು ಮೇಡಮ್. ಅವರು ತಂದೆ ತಾಯಿ ಇದ್ದಾಗ ಅವರು ಒಂದು ಅವರು ಸಣ್ಣ ಹುಡುಗ ಇದ್ದಾಗ ಸಹಿತ ಅವ್ರು ಬಂದು ಇದು ನಿಮ್ಮ ಸೈಟಪ್ಪ, ಇದು ನಮ್ ಸೈಟು ಅಂತ ಹೇಳಿ ಅವ್ರು ಅವ್ರ ಮಗನಿಗೆ ಹೇಳಿದ್ದು ನಿಜ ಮೇಡಮ್. ಆ ಸೈಟ್ ಖಾಲಿ ಇದೆ ಇವತ್ತು.
ಅಲ್ಲ, ಓರಲ್ಲಾಗಿ ಹೇಳಿದ್ ಬಿಡಿ, ಯಾವುದೇ ಪತ್ರಗಳಿಲ್ವಾ? ರಿಜಿಸ್ಟ್ರು ಖಾತೆ ಆಗಿರುವಂತದಿಲ್ವಾ?
ರಿಜಿಸ್ಟರ್ ಕಾಪಿ ಪಟ್ಟ ಇದೆ ಮೇಡಮ್, ಪಟ್ಟ ಕೊಟ್ಟಿತ್ತು ಮೇಡಮ್ ಸರ್ಕಾರ. ಆ ಸೈಟ್ ಅಲಾಟ್ಮೆಂಟ್ ಆಗಿರ್ತಕ್ಕಂಥದ್ದು ಎಲ್ಲಾ ಲೀಸ್ಟಿನ ಐತಿ ಮೇಡಮ್.
ಸರ್ಕಾರ ಏನ್ ಪಟ್ಟ ಕೊಟ್ಟಿತ್ತು ಅದು ಈಗ ನಿಮ್ಮ ಬಳಿ ಇದೆಯಾ?
ಇದೆ ಮೇಡಮ್, ಇದೆ.
ಓಕೆ, ಈಗ ತಹಸೀಲ್ದಾರ್ ಅವ್ರ ಹತ್ರ ಹೋಗಿ ನೀವು ಮನವಿ ಸಲ್ಲಿಸಿದ್ರಲ್ಲ, ತಹಸೀಲ್ದಾರ್ ಏನ್ ಹೇಳಿದ್ರು?
ತಹಸೀಲ್ದಾರ್ ಮುಂದಿನ ಕ್ರಮಕ್ಕಾಗಿ ನಾವು ತಿಳಿಸ್ತೀವಿ ಅಂತ ಹೇಳ್ಯಾರ ಮೇಡಮ್. ಅವ್ರು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಯಾರ ಮೇಡಮ್.
ಓಕೆ, ಧನ್ಯವಾದಗಳು ಅನಂತ್ ಕುಮಾರ್ ಅವರೇ.
ಇದಿಷ್ಟು ರೈತರಾದ ಅನಂತ್ ಕುಮಾರ್ ಅವರ ಮಾತಾಗಿತ್ತು. ತಹಶೀಲ್ದಾರ್ ಮೊರೆ ಹೋದ ಕುಟುಂಬಗಳು ನ್ಯಾಯಕ್ಕಾಗಿ ಕಣ್ಣೀರಿಟ್ಟು ರೈತರು ಏನಾಗಲಿದೆ ಮುಂದಕ್ಕೆ ಕಾದು ನೋಡಬೇಕು. ರೈತರಿಗೆ ನ್ಯಾಯ ದೊರಕುವುದಾ ನೋಡೋಣ ಮುಂದೆ.
ಇರುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ ಮುತ್ತೂರು ಗ್ರಾಮದ ಪುನರ್ವಸತಿ ಪಡೆದ ಅಧಿಕೃತ ನಿರಾಶ್ರಿತ ಕುಟುಂಬಗಳಿಗೆ ಸರ್ವೆ ನಂಬರ್ 12/B ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳಲು, ವಾಸ ಮಾಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮವಹಿಸಲು ಸೂಚನೆ ನೀಡಬೇಕು. ತಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಕಾನೂನಾತ್ಮಕವಾಗಿ ತಹಸೀಲ್ದಾರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡುತ್ತೇವೆ ಮತ್ತು
ಬಾ ಅಂಜಮ್ಮ ಈ ಕಡೆ.
ಇರುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ ಮುತ್ತೂರು ಗ್ರಾಮದ ಪುನರ್ವಸತಿ ಪಡೆದ ಅಧಿಕೃತ ನಿರಾಶ್ರಿತ ಕುಟುಂಬಗಳಿಗೆ ಸರ್ವೆ ನಂಬರ್ 12/B ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳಲು, ವಾಸ ಮಾಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮವಹಿಸಲು ಸೂಚನೆ ನೀಡಬೇಕು. ತಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಕಾನೂನಾತ್ಮಕವಾಗಿ ತಹಸೀಲ್ದಾರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡುತ್ತೇವೆ ಮತ್ತು ನ್ಯಾಯಾಲಯಗಳಲ್ಲಿ ಸರ್ಕಾರದ ವಿರುದ್ಧ ಪ್ರಕಟಿಸುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ ಮುತ್ತೂರು ಗ್ರಾಮದ ಪುನರ್ವಸತಿ ಪಡೆದ ಅಧಿಕೃತ ನಿರಾಶ್ರಿತ ಕುಟುಂಬಗಳಿಗೆ ಸರ್ವೆ ನಂಬರ್ 12/B ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳಲು, ವಾಸ ಮಾಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ
ಬಾ ಅಂಜಮ್ಮ ಈ ಕಡೆ.
ಇರುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ ಮುತ್ತೂರು ಗ್ರಾಮದ ಪುನರ್ವಸತಿ ಪಡೆದ ಅಧಿಕೃತ ನಿರಾಶ್ರಿತ ಕುಟುಂಬಗಳಿಗೆ ಸರ್ವೆ ನಂಬರ್ 12/B ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳಲು, ವಾಸ ಮಾಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ನಿವೇಶನಗಳನ್ನು ತ್ಯಾಗ ಮಾಡಿದ ಕುಟುಂಬಗಳಿಗೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮವಹಿಸಲು ಸೂಚನೆ ನೀಡಬೇಕು. ತಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಕಾನೂನಾತ್ಮಕವಾಗಿ ತಹಸೀಲ್ದಾರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡುತ್ತೇವೆ ಮತ್ತು
ಬಾ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆದಂತಹ ಡಾಕ್ಟರ್ ಲೋಕೇಶ್ ಅವರೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಲೋಕೇಶ್ ಅವರೇ,
ಹೇಳಿ ಮೇಡಮ್.
ಸರ್ಕಾರಿ ಜಾಗವನ್ನ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ನಿಮ್ಮ ಹತ್ರ ಹೆಚ್ಚಿನ ಮಾಹಿತಿ ಏನಿದೆ?
ಮೇಡಮ್, ಏನಾಗಿದೆ, 1951-52 ದಲ್ಲಿ ತುಂಗಭದ್ರಾ ಅಣೆಕಟ್ಟು, ನದಿ ಅಣೆಕಟ್ಟು ಕಟ್ಟಿದ್ರಲ್ಲ, ಆ ಟೈಮ್ನಲ್ಲಿ ಮುತ್ಕೂರು ಅಂತಕ್ಕಂಥ ಗ್ರಾಮದ ಇದಾಗಿ ಅಲ್ಲಿರ್ತಕ್ಕಂಥ ಭೂಮಿಯನ್ನ ಸರ್ಕಾರ ವಶಪಡಿಸ್ಕೊಂತು ಡ್ಯಾಮ್ ಕಟ್ಟೋದಕ್ಕೋಸ್ಕರ. ವಶಪಡಿಸ್ಕೊಂಡು ಅವರಿಗೆ ಆಲ್ಟರ್ನೇಟಿವ್ ಆಗಿ ಒಂದು MB colony ಹಗರಿಬೊಮ್ಮನಹಳ್ಳಿಯಲ್ಲಿ 12/B ಅಂತಕ್ಕಂಥ ಒಂದು ಸೈಟ್ ಅಲ್ಲಿ ನಮಗೆ 13 ಎಕರೆ ಇದು ಇದೆ ಲ್ಯಾಂಡ್ ಅಲ್ಲಿ. ಅದ್ರಲ್ಲಿ ನಮಗೆಲ್ಲ 41 ಕುಟುಂಬಗಳಿಗೆ ಅಲ್ಲಿ ವಸತಿ ಮತ್ತೆ ಭೂಮಿ ಎಲ್ಲ ಕೊಟ್ರು ಅಲ್ಲಿ. ಸೊ ಕೊಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಕೆಲವರು ಹೋಗಿ ಅಲ್ಲಿ ಇದ್ರು, ಇನ್ನು ಕೆಲವರು ನಿಧಾನಕ್ಕೆ ಹೋದ್ರಾಯ್ತು, ಅಲ್ಲಿ ಜನವಸತಿ ಇಲ್ಲ, ಆಮೇಲೆ ದುಡ್ಡು ಇಲ್ಲ, ಕೈಯಲ್ಲಿ ಕಾಸಿಲ್ಲ ಅಂತಕ್ಕಂಥ ಕೆಲವು ಕಾರಣ, ವೈಯಕ್ತಿಕ ಕಾರಣಗಳನ್ನು ಒಡ್ಡಿ ಕೆಲವರು ಹೋಗಿರ್ಲಿಲ್ಲ. ಆ ಭೂಮಿಯನ್ನ ಇವತ್ತು ಎಲ್ಲ ಒತ್ತುವರಿಯಾಗಿ ಎಲ್ಲ ಅಕ್ರಮ ಇದನ್ನ ಮಾಡಕತ್ತಾರೆ, ಎಲ್ಲ ಪ್ರವೇಶ ಮಾಡಕತ್ತಾರೆ ಆ ಭೂಮಿಯಲ್ಲಿ. ಅದಕ್ಕೋಸ್ಕರ ಇವತ್ತು ತಹಸೀಲ್ದಾರ್ಗೆ ನಾವು ಗ್ರಾಮದ ವತಿಯಿಂದ ಒಂದು ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಇವತ್ತು ಮೆಮೊರಂಡಮ್ ಕೊಟ್ಟಿದ್ದೀವಿ ಮೇಡಮ್.
ಅಲ್ಲ, ಅವರು ಯಾವುದೇ ಡಾಕ್ಯುಮೆಂಟ್ ಅವ್ರ ಹೆಸರಲ್ಲಿ ಇಲ್ಲದೆ ಇದ್ರು ಅದು ಯಾವ ರೀತಿ ಅವರು ಜಾಗವನ್ನ ಕಬಳಿಕೆಗೆ ಪ್ರಯತ್ನಿಸ್ತಾ ಇದ್ದಾರೆ? ಯಾವ ಧೈರ್ಯದಲ್ಲಿ ಬಂದು ಅವರು ಅವ್ರ ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಳ್ಳೋಕೆ ಅಲ್ಲಿ ಮುಂದಾಗಿದ್ದಾರೆ?
ಅದೇ ಈ ಕೆಲವರು ಈಗೇನು ಕೆಲವರು ಇರ್ತಾರಲ್ಲ ಮೇಡಮ್, ಅದೇ ಹೇಳ್ತೀನಲ್ಲ, ಭೂ ಮಾಫಿಯಾ ಇದರಲ್ಲಿ ಇನ್ವಾಲ್ವ್ ಆಗಿದೆ ಮೇಡಮ್ ಇದರಲ್ಲಿ. ಈಗ ಏನಾಗಿದೆ, ಅಲ್ಲಿ ಪಕ್ಕದಲ್ಲಿ MB colony ಪಕ್ಕದಲ್ಲಿ ಮಿನಿ ವಿಧಾನಸೌಧ ಸ್ಥಾಪನೆ ಆಯ್ತು ಮೇಡಮ್. ಮಿನಿ ವಿಧಾನ ಸ್ಥಾಪನೆ ಆದ್ಮೇಲೆ ಆ ಸುತ್ತಮುತ್ತಲಿನ ಲ್ಯಾಂಡ್ ಒಳಗೆ ಬೆಲೆ ತುಂಬಾ ಬೆಲೆ ಬಂತು ಲ್ಯಾಂಡ್ಗೆ. ಅವಾಗ ಅಲ್ಲಿ ಸುತ್ತಮುತ್ತಲ ಎಲ್ಲ ಈ ದೊಡ್ಡ ದೊಡ್ಡ ಇಂಡಸ್ಟ್ರಿ ತಯಾರು ಮಾಡ್ಬೇಕಂತವ್ರು, ಇಂಡಸ್ಟ್ರಿ ಹಾಕಂತವ್ರು, ಅಥವಾ ತಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡ್ಬೇಕನ್ನಂತವ್ರು ಎಲ್ಲರೂ ಸಿಕ್ಕಷ್ಟು ದುಡ್ಡನ್ನ ಇನ್ವೆಸ್ಟ್ ಮಾಡಿ ಅಲ್ಲಿ ಭೂಮಿ ಕೊಳ್ಳಕ್ಕೆ ಪ್ರಾರಂಭ ಮಾಡಿದ್ರು. ಆ ಟೈಮ್ ನಲ್ಲಿ ಏನಾಗ್ತದೆ, ಈಗ ಇಂಥ ಭೂಮಿಗಳು, ಖಾಲಿ ಭೂಮಿಗಳನ್ನ ಕೆಲವರು ಈ ಒತ್ತುವರಿ ಮಾಡ್ಕೊಂಡು ಆ ಜಾಗಗಳನ್ನ ಆಕ್ರಮಣ ಮಾಡ್ಕೊಂತ ಇದ್ದಾರೆ ಮೇಡಮ್. ಮಾಡ್ಕೊಂಡು ಅದನ್ನ ಬೆಲೆಗೆ ಮಾಡ್ಕೊಳ್ಳೋದಾಗ್ಲಿ ಅಥವಾ ಈ ಸದ್ಯ ತಾವು ಮನೆ ಕಟ್ಕೊಳ್ಳೋದಾಗ್ಲಿ ಇಂಥವೆಲ್ಲ ಮಾಡ್ತಾ ಇದ್ದಾರೆ.
ಅಲ್ಲ, ಅವರು ಆ ರೀತಿ ಮಾಡಿದ್ರೆ ರೈತರಿಗೆ ಅನ್ಯಾಯ ಆಗತ್ತಲ್ವಾ? ಎಲ್ಲಿ ಹೋಗ್ಬೇಕು ಅವರು ನಿರಾಶ್ರಿತರಾದ್ರೆ ಗ್ರಾಮಸ್ಥರು?
ಮೇಡಮ್, ತುಂಬಾ ಅನ್ಯಾಯ ಆಗ್ತಾ ಇದೆ ಇದು. ಇಲ್ಲಿವರೆಗೆ ಏನಾಗಿತ್ತಂದ್ರೆ ಇಂಡಿವಿಜುವಲ್ ಆಗಿ ಎಲ್ಲರೂ ಸುಮಾರು ವರ್ಷಗಳಿಂದ ಮನವಿಗಳನ್ನು ಕೊಟ್ಕೊಂತ ಬರ್ತಾ ಇದ್ದಾರೆ ರೈತರು. ರೈತರು ಒಬ್ಬೊಬ್ರು ಹೋಗಿ ಕೊಟ್ಟಾಗ ಯಾರು ಅಲ್ಲಿ ಒಬ್ಬ ಪಿವನ್ ಕೂಡ ಮಾತಾಡ್ಸಕ್ಕಾಗಲ್ಲ ಇವತ್ತಿನ ಆಫೀಸಲ್ಲಿ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಯಾರು ಇವ್ರನ್ನ ಗಣನೆಗೆ ತಗೊಂಡಿಲ್ಲ, ಅದು ಸುಮ್ಮನೆ ಆಯ್ತು ನೋಡೋಣ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವ್ರನ್ನ ವಾಪಸ್ ಕಳಿಸಿ ಬಿಡ್ತಾ ಇದ್ರು ಇಲ್ಲಿವರೆಗೂ.
ಅಲ್ಲ, ಈ ವಿಚಾರ ನಿಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೆ ತಂದಿಲ್ವೇ ನೀವು?
ಸೊ ತಂದಿದ್ದೀವಿ ಮೇಡಮ್. ಇವತ್ತು ಶಾಸಕರಿಗೂ ಹೋಗ್ಬಿಟ್ಟು ನಮ್ ಮೆಮೊರಂಡಮ್ ಎಲ್ಲ ಕೊಟ್ಟು ಹಿಂಗೆಲ್ಲ ಆಗಿದೆ ಅಂತ ಶಾಸಕರಿಗೂ ಹೇಳಿದೀವಿ. ಅವರು ಖಂಡಿತ ನಾನು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಮೇಡಮ್, ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ ನಾನು ಅಂತ ಮಾತನ್ನ ಹೇಳಿದ್ದಾರೆ ಮೇಡಮ್.
ತಹಶೀಲ್ದಾರ್ ಏನು ಹೇಳಿದ್ರು ನಿಮಗೆ?
ತಹಸೀಲ್ದಾರ್ ಇದ್ರ ಬಗ್ಗೆ ಶೀಘ್ರ ಕ್ರಮನ ಕೈಗೊಳ್ತೀನಿ ಅಂತ ಅನ್ನೋ ಮಾತು ಹೇಳಿದ್ರು ಮೇಡಮ್.
ಓಕೆ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ ಡಾಕ್ಟರ್ ಲೋಕೇಶ್
ಮೇಡಮ್. ಇದನ್ನ ತಾವು ದಯವಿಟ್ಟು ಪ್ರಸಾರ ಮಾಡ್ಬೇಕು, ಯಾಕಂದ್ರೆ ನಿರಾಶ್ರಿತರು ಕಾಯಂ.
ಸರ್. ಲೈವ್ ಹೋಗ್ತಾ ಇದೆ, ಲೈವ್ ಹೋಗ್ತಾ ಇದೆ, ಪ್ರಚಾರ Live ಹೋಗ್ತಿದೆ ಸರ್.
Okay madam, okay, thank you. Okay madam.
Okay ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ಲೋಕೇಶ್ ಅವರಿಂದ ಬಂದ ಮಾಹಿತಿಯಾಗಿತ್ತು. ಸರ್ಕಾರ ಜಾಗ ಕಬಳಿಸಿ ಗ್ರಾಮಸ್ಥರಿಗೆ ಅನ್ಯಾಯ, ಗ್ರಾಮಸ್ಥರ ಆರೋಪ, ನಿರಾಶ್ರಿತರಾಗಿ ಬೀದಿಗೆ ಬಂದ ರೈತರು, ತಹಶೀಲ್ದಾರ್ ಮೊರೆ ಹೋದ ಕುಟುಂಬಗಳು, ನ್ಯಾಯಕ್ಕಾಗಿ ಕಣ್ಣೀರಿಟ್ಟ ರೈತರು, ಏನಾಗಲಿದೆ ಮುಂದೆ ಕಾದು ನೋಡಬೇಕಿದೆ.
ಸುದ್ದಿ ಹೋಗ್ತಾ ಇದೆ. ಏನು ಅಂತಂದ್ರೆ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ತುಂಗಭದ್ರಾ ತಟದಲ್ಲಿರ್ತಕ್ಕಂಥ ಹೊಳೆಮುತ್ತಗೂರು ಗ್ರಾಮಸ್ಥರು ಇವತ್ತು ಏನು ಬಂದಿರತಕ್ಕಂಥ ಹೊಳೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ಜನರನ್ನ ಬೇರೆ ಕಡೆ ಒಂದು ಸರ್ಕಾರದಿಂದ ನಿವೇಶನಗಳನ್ನು ಕೊಟ್ಟಿರುವುದಾಗಿರ್ಬೋದು. ಈಗ ಆ ನಿವೇಶನಗಳು ಏನಾಗಿದೆ ಅಂತಂದ್ರೆ ಅಕ್ರಮವಾಗಿ ಬೇರೆಯವರ ಬಾಯಿಗೆ ತುತ್ತಾಗ್ತಾ ಇದ್ದಾವೆ ಅಂತಂದೇ ಹೇಳ್ಬೋದು. ಯಾಕೆ ಈ ಥರ ಆಗುತ್ತೆ? ಈಗಾಗಲೇ ಸರ್ಕಾರಕ್ಕೆ ಭಾಳಷ್ಟು ಸಾರಿ ಮನವಿ ಮಾಡಿಕೊಂಡಿದ್ದಾರೆ, ಆದರೂ ಸಹಿತ ಸರ್ಕಾರ ಇನ್ನೂ ಸಹಿತ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಈಗ ಅದೇ ಗ್ರಾಮಸ್ಥರು, ಅದೇ ಊರಿನ ಗ್ರಾಮಸ್ಥರು ಏನು ಅಲ್ಲಿ ಮನೆ ಇರ್ತಕ್ಕಂಥದ್ದು, ಅದು ಮನೆ ಹೊಳೆಯಿಂದಾಗಿ ಮುಳುಗಿರ್ತಕ್ಕಂಥದ್ದು, ಅದನ್ನು ಬೇರೆ ಕಡೆ ನೀವು ಜೀವನ ಮಾಡ್ಬೋದು ಅಂತಂದು ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಈಗ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವತ್ತಿನ ಒಂದು ತಹಶೀಲ್ದಾರ್ಗೆ ಒಂದು ಮನವಿಯನ್ನು ನೀಡಿದಿರಿ, ಏನಂತ ತಿಳ್ಕೊಬೋದಾ ಮಾಧ್ಯಮಕ್ಕೆ ಹೇಳ್ಬೇಕಾ?
ಹೌದು, 1950-51ರಲ್ಲಿ ತುಂಗಭದ್ರಾ ನದಿ ಅಣೆಕಟ್ಟು ಕಟ್ಟಿದ್ರು. ಕಟ್ಟಿದಾಗ ನಮ್ಮ ಮುತ್ತೂರು ಗ್ರಾಮ ಸಂಪೂರ್ಣ ಮುಳುಗಡೆ ಆಯಿತು. ನಾವೆಲ್ಲ ನಮ್ಮಲ್ಲಿ ಹಿರಿಯರೆಲ್ಲ ನಮ್ಮ ಭೂಮಿಗಳನ್ನ ಎಲ್ಲ ಸರ್ಕಾರಕ್ಕೆ ನಾವು ಬಿಟ್ಕೊಟ್ವಿ. ಇದಕ್ಕೆ ನದಿ ತುಂಗಭದ್ರಾ ಅಣೆಕಟ್ಟು ಕಟ್ಟೋದಕ್ಕೆ ಕಟ್ಟಿದಾಗ ಅದಕ್ಕೆ ನಮಗೆ ಕಾಂಪನ್ಸೇಷನ್ ಆಗಿ ಸರ್ಕಾರ ನಮಗೆ MB colony, ಈಗಿನ MB colony, Muttur Benkapur colony ಅಂತ ಅಂತಾರೆ ಈಗ. ಸೊ ಅಲ್ಲಿ ನಮಗೆ 41 ಕುಟುಂಬಗಳಿಗೆ 45 ಇಂಟು 100 ವಿಸ್ತೀರ್ಣದ ನಿವೇಶನಗಳನ್ನು ಹಂಚಿಕೆ ಮಾಡಿ ಆದೇಶವನ್ನು ನಮಗೆ ಕೊಟ್ಟರು.
45 ಇಂಟು 100.
ಸೊ ಕೊಟ್ಟ ಮೇಲೆ ಕೆಲವರು ಇಮಿಡಿಯೇಟಾಗಿ ಬಂದು ಅಲ್ಲಿ ವಾಸ ಆದರು. ಕೆಲವರು ಅನೇಕ ಆರ್ಥಿಕ ತೊಂದರೆಯಿಂದ, ವೈಯಕ್ತಿಕ ಕಾರಣಗಳಿಂದ ಕೆಲವರು ಶಿಫ್ಟ್ ಆಗಿರಲಿಲ್ಲ, ಖಾಲಿ ನಿವೇಶನ ಹಂಗೆ ಬಿಟ್ಟಿದ್ರು. ತಮಗೆ ಅನುಕೂಲ ಆದಾಗ ನಾವು ಶಿಫ್ಟ್ ಆದ್ರೆ ಆಯಿತು ಅಂತಂದ್ಬಿಟ್ಟು ಅಲ್ಲೇ ವಾಸ ಮಾಡಿ ಇದ್ದರು. ಸೊ ಈಗೇನಾಗಿದೆ, ಆ ಭೂಮಿಯಲ್ಲಿ ಅಂದರೆ ಈ 12/B ವಿಷಯ ಏನದು ವಿಸ್ತೀರ್ಣದ ಸರ್ವೆ ನಂಬರ್ 12/B ಯಲ್ಲಿ ಭೂಮಿಯಲ್ಲಿ ಈ 41 ಕುಟುಂಬಗಳಿಗೆ ಏನು ನಿವೇಶನ ಕೊಟ್ಟಿದ್ದಾರಲ್ಲ, ಆ ನಿವೇಶನಗಳಲ್ಲಿ ಕೆಲವು ಭೂಮಾಫಿಯಾದವರು ಸೇರ್ಕೊಂಡು ಅಕ್ರಮವಾಗಿ ಒತ್ತುವರಿ ಮಾಡಿ ಆ ಜಾಗದಲ್ಲಿ ಮನೆಗಳನ್ನು, ಇನ್ನು ಶೆಡ್ಗಳನ್ನು ಎಲ್ಲ ಕಟ್ಕೊತಾ ಇದ್ದಾರೆ.
ಈಗ ಅದಕ್ಕಾಗಿ ಏನಾದರೂ ಪೂರ್ವಭಾವಿ ದಾಖಲಾತಿಗಳು ಏನಾದರೂ ನಿಮಗೆ ದೊರಕಿದಾವ?
ಖಂಡಿತವಾಗಿ ನಮ್ಮಲ್ಲಿ ಸರ್ಕಾರದಿಂದ ನೀಡ್ತಕ್ಕಂಥ ಗ್ರೂಪ್ ಪಟ್ಟ ಇದೆ, ಇಂಡಿವಿಜುವಲ್ ಪಟ್ಟಗಳು ಇದ್ದಾವೆ. ಆಮೇಲೆ ಸರ್ವೆ ನಂಬರ್ 12/B ಇದೆ, ಸರ್ವೆ ನಂಬರ್ ಇದು ಇದೆ, ಪಾಣಿ ಇದೆ, ಆಮೇಲೆ ಸ್ಕೆಚ್ ಇದೆ ನಮ್ಮ ಹತ್ರ. ಇಷ್ಟು ದಾಖಲೆಗಳು ನಮ್ಮ ಹತ್ರ ಇದ್ದಾವೆ.
ಬಟ್ಟು ಇಷ್ಟು ಹೊಳೆ ತುಂಬಿಟ್ಟು ಈಗ ನಿವೇಶನಗಳನ್ನು ಬೇರೆ ವಿಸ್ತರಣೆ ಮಾಡಿದ್ದಾರೆ, ಆವಾಗ ಏನು ಬಂದಿಲ್ಲ, ಈಗ ಬರ್ತಾ ಇದ್ದಾರೆ ಅನ್ನೋ ಒಂದು ಕ್ವಶನ್ ಬರ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಏನಾಗ್ತದೆ ಅಂತಂದರೆ, ಅವಾಗ ನಮಗೆಲ್ಲ ಇದು ಮಾಡಿ ಸರ್ಕಾರದವ್ರು ಇದು ಮಾಡಿದರು. ಏನಾಗ್ತದೆ, ಒಂದು ನಮಗೆ ಒಂದು ಮೂಲತಃ ನಾವಲ್ಲಿ ಹಿಂದೆ ವಾಸವಾಗಿದ್ರಲ್ಲ, ನಮ್ಮ ಹಿರಿಯರೆಲ್ಲ ಏನಂದರೆ ನಮ್ಮೂರು ಬಿಟ್ಟು ಹೋಗ್ಬಿಟ್ರೆ ನಮ್ಮೂರ ಹೆಸರು ಹೋಗ್ತದೆ, ನಾವು ಹೋಗಿ ಎಲ್ಲೋ ಎಲ್ಲೋ ವಾಸ ಮಾಡಿರೋದು ನಮಗೆ ಒಂದು ಕಾನೂನುಬದ್ಧ ಬೆಂಬಲ ಇರಲ್ಲ, ಕಳ್ಳಕಾಕರ ಕಾಟ, ಒಬ್ಬಿಬ್ರು ಹೋಗಿ ಅಲ್ಲಿ ವಾಸ ಮಾಡೋದಾಗಲ್ಲ ಅನ್ನೋ ದೃಷ್ಟಿಲಿಂದ ಕ್ರಮೇಣವಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಮ್ಗೆ ಅನುಕೂಲಕ್ಕೆ ತಕ್ಕಂತೆ ಕೆಲವರು ಆರ್ಥಿಕ ತೊಂದರೆ ಇತ್ತು. ಇವೆಲ್ಲ ತೊಂದರೆಗಳಿಂದ ಒಂದೇ ಸಲಕ್ಕೆ ನಾವು ಶಿಫ್ಟ್ ಆಗಿರಲಿಲ್ಲ. ಆ ತೊಂದರೆಯಿಂದ ನಾವು ತೊಂದರೆ ಶಿಫ್ಟ್ ಆಗಿರಲಿಲ್ಲ ಹೊರತಾಗಿ ನಮಗೆ.
ಈಗ ನಮಗೆ ಆ ಜಾಗ ಬೇಕು, ನಮಗೆ ಮಕ್ಕಳು ಜಾಸ್ತಿ ಆಗ್ತಾ ಇದ್ದಾರೆ, ಹಾಗಾಗಿ ಮಕ್ಕಳ ಜೀವನಕ್ಕಾಗಿ ಆ ನಿವೇಶನ ನಮಗೆ ಬೇಕು ಅಂತಂದೇಳಿ ಈಗ ತಹಶೀಲ್ದಾರ್ಗೆ ಮನವಿ ನೀಡಿದ್ದೀರಾ.
ಹೌದೌದೌದು. ಯಾಕಂದರೆ ನಾವು ಹಿಂದೆ ನಮ್ಮ ಇರ್ತಕ್ಕಂಥ ಜಮೀನನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ನಾವು. ಅಂದರೆ ಒಂದು ದೇಶಕ್ಕೆ ಅಣೆಕಟ್ಟು ಕಟ್ಟೋದಂದ್ರೆ ಒಂದು ಸತ್ಕಾರ್ಯ, ಆ ಕಾರ್ಯಕ್ಕೆ ನಾವು ಬಿಟ್ಕೊಟ್ಟಿದ್ದೀವಿ. ಅಂತ ಒಳ್ಳೆ ಕಾರ್ಯ ಕೊಟ್ಟಿರ್ತಕ್ಕಂಥ ನಮಗೆ ಸರ್ಕಾರ ನಮಗೆ ಈಗ ನಮಗೆ ಕಾನೂನು ರಕ್ಷಣೆ ನೀಡಬೇಕು. ಕಾನೂನು ರಕ್ಷಣೆ ನೀಡಿ ನಮಗೇನು ಹಿಂದೆ ಇದೇ ಸರ್ಕಾರದವ್ರು ಕೊಟ್ಟಿರ್ತಕ್ಕಂಥ ನಿವೇಶನಗಳನ್ನು ಬಿಡಿಸಿ ನಮಗೆ ಕಾನೂನುಬದ್ಧಗೊಳಿಸಿ ಎಲ್ಲರಿಗೂ ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಶಾಶ್ವತವಾಗಿ ನಿರಾಶ್ರಿತರಾಗಿ ಬೀದಿಗೆ ಬೀಳತಕ್ಕಂಥ ಸಾಧ್ಯತೆ ಎಲ್ಲ ಇದೆ.
ಸರ್, ಈಗ ಇವತ್ತು ನಿವೇಶನ ಕೊಟ್ಟಿದ್ದೀರಾ, ಏನಂತ ನಿವೇಶನ ಕೈ ಬಿಡ್ರಿ, ಏನಂತ ನಿವೇಶನ ಕೊಟ್ಟಿದ್ದೀರಾ?
ಸರ್ ನಮಸ್ತೆ, ನಾವು ಹೊಳೆಮುತ್ಕೂರು ಗ್ರಾಮದಿಂದ ಬಂದಿದ್ದೇವೆ.
1952ರಲ್ಲಿ ತುಂಗಭದ್ರಾ ಕನ್ಸ್ಟ್ರಕ್ಷನ್ ಆಗೋ ಸಮಯದಲ್ಲಿ ನಮ್ಮ ಗ್ರಾಮಕ್ಕೆ ರಾತ್ರೋರಾತ್ರಿ ನೀರು ಬಂದಿದ್ದು ಸತ್ಯ. ಸೊ ಈಗ ಅಲ್ಲಿಂದ ನಾವು ನಿರಾಶ್ರಿತರು ಅಂತ ನಿರ್ಧರಿಸಿ ನಮಗೇನಾಯಿತು, ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 12/B ನಮಗೆ ಲೇಔಟ್ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ನಮಗೆ ಪ್ರತಿಯೊಬ್ಬರಿಗೂ ಒಂದೊಂದು 45 ಇಂಟು 100 ಜಾಗವನ್ನು ನಿಗದಿಪಡಿಸಿತ್ತು. ಸೊ ಆ ಕುರಿತಾಗಿ ನಮಗೆ ಈಗ ನಾವು ನಮ್ಮ ಹಿರಿಯರ ವಾರಸ್ಥರ ಪರವಾಗಿ ನಮಗೆ ನಮ್ಮ ಭೂಮಿ ನಮಗೆ ಬೇಕು, ಇಲ್ಲ ಅಂದರೆ ನಮಗೆ ಮುಂಬರುವ ದಿನಗಳಲ್ಲಿ ನೀರಿನ ಮಟ್ಟ ಅತಿ ಹೆಚ್ಚು ಹೆಚ್ಚು ಕಮ್ಮಿ ಆಗೋದ್ರಿಂದ ನಾವು ಶಾಶ್ವತವಾಗಿ ನಿರಾಶ್ರಿತರಾಗುವ ಸಂಭವ ಎದುರಾಗುವ ಪರಿಸ್ಥಿತಿ ಆಗೋದ್ರಿಂದ ವಾರಸ್ಥರ ಪರವಾಗಿ ನಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಮತ್ತು ನಮ್ಮ ಸಮಿತಿ ಪರವಾಗಿ ಒಂದು ಇವತ್ತು ತಹಶೀಲ್ದಾರ್ ಹತ್ರ ಮತ್ತು ಚೀಫ್ ಆಫೀಸರ್ ಪುರಸಭೆ ಹಾಗೂ DC ಅವರಿಗೆ ನಮ್ಮ ಮನವಿಯನ್ನು ಮುಟ್ಟಿಸ್ತಿದ್ದೇವೆ. ಈ ಮೂಲಕ ನಾನು ಏನನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಈ ಬಗ್ಗೆ ತೀಕ್ಷ್ಣವಾಗಿ ಗಮನ ಹರಿಸಬೇಕೆಂದು ಈ ಮೂಲಕ ನಾನು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಈಗ ಮೊದಲನೇದಾಗಿ ಈಗ ತಹಸೀಲ್ದಾರ್ಗೆ ಒಂದು ಮನವಿ ನೀಡ್ತಾ ಇದ್ರ. ಯಾಕೆ ಅಂತಂದ್ರೆ ತುಂಗಭದ್ರಾ ಅಣೆಕಟ್ಟು ಕಟ್ಟಬೇಕಾದ್ರೆ ಅಲ್ಲಿ ನಿಮ್ಮ ಹಿರಿಯರು ವಾಸವಾಗಿದ್ರು. ಈಗ ಆ ಹಿರಿಯರಿಗೆ ಬೇರೆ ಕಡೆ ಜಾಗ ಕೊಟ್ಟಿರುವುದು ಕೇಳಿ ಬಂದಿದೆ. ಅದರ ದಾಖಲಾತಿಗಳು ನಿಮಗೆ ಸಿಕ್ಕಿದಾವೆ. ಈಗ ಆ ಜಾಗಗಳು ಬೇಕು ಅಂತಂದೇಳಿ ತಹಸೀಲ್ದಾರ್ಗೆ ಮನವಿ ನೀಡ್ತಾ ಇದ್ರ. ಇದ್ರ ಮುಂದಿನ ಕಾರಣಗಳು ಯಾವ ರೀತಿ ಇರ್ತವೆ?
ಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ನಿರಾಶ್ರಿತರ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡಿದ್ದೀವಿ. ಈ ರಚನೆಯಲ್ಲಿ ನಮ್ಮ ಡಾಕ್ಟರ್ ಬಿ ಲೋಕೇಶ್ ಅವರು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ನಮ್ಮೆಲ್ಲರ 41 ಜನರ ನಿರಾಶ್ರಿತರ ಪಟ್ಟಿಯನ್ನು ರೆಡಿ ಮಾಡಿ, ಆ ನಿರಾಶ್ರಿತರ ಪಟ್ಟಿಯಲ್ಲಿ ನಮ್ಮೆಲ್ಲರ ನೋಂದಣಿಯಾಗಿರ್ತಕ್ಕಂಥ ಹೆಸರುಗಳಿವೆ. ಮತ್ತು ಈ ಒಂದು ತಾಲೂಕಿನಲ್ಲಿ ನಾವು ಶಿಫ್ಟೆಡ್ ಏರಿಯಾ ಮುತ್ಕೂರ್ಲಿಂದ ನಾವು ಒಂದು ಶಿಫ್ಟ್ ಮಾಡಿಕೊಂಡು ಇಲ್ಲಿ MB ಕಾಲೋನಿಯಲ್ಲಿ ನಮಗೆ ಹಿರಿಯರ ಕಾಲದಲ್ಲಿಯೂ ನಮಗೊಂದು ಸೈಟನ್ನು ನೋಂದಣಿ ಮಾಡಿ ಕೊಟ್ಟಿರ್ತಾರೆ. ಅದು ಕೊಟ್ಟ ನಂತರ ಈಗ ನಮಗೆ ತಾತನ ಮುತ್ತಾತನ ಕಾಲದಿಂದನೂ ಬಂದಿರತಕ್ಕಂಥದ್ದು. ಅದನ್ನು ನಾವು ಇಲ್ಲೇ ಇರಲಿ, ನಮಗೆ ತಾಲೂಕಾ ಮಟ್ಟದಲ್ಲಿ ಮುಂದೆ ಇರಲಿ, ನಮಗೆ ಖಾಲಿ ಜಾಗ ಅಲ್ಲೇ ಇರಲಿ ಅಂತ ಹೇಳಿ ಆ ನಿವೇಶನವನ್ನು ಹಾಗೆ ಬಿಟ್ಟಿರ್ತೀವಿ. ಆಮೇಲೆ ಅದನ್ನು ಅತಿಕ್ರಮಣದಿಂದ ಕೆಲವೊಂದು ವ್ಯಕ್ತಿಗಳು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅದನ್ನು ದಯವಿಟ್ಟು ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳಿಗೆ ನಾವು ಇವತ್ತು ಮನವಿಯನ್ನು ಸಲ್ಲಿಸಿರ್ತೇವೆ. ಆ ಒಂದು ಮನವಿ ಪತ್ರದ ಮುಖಾಂತರ ಮುಂದೆ ಸರ್ಕಾರ ಯಾವ ರೀತಿಯಾಗಿ ಕಾನೂನನ್ನು ಕೈಗೊಳ್ಳುತ್ತದೆ ಅಂತಕ್ಕದ್ದನ್ನ ಎದುರು ನೋಡ್ತಾ ಇದ್ದೀವಿ.
ಎಸ್, ಈಗ ಏನು ಅಲ್ಲಿ ಇರ್ತಕ್ಕಂಥ ಬಡತನ ಈಗ ನೀಗ್ಬೇಕಂತಂದೇಳಿ ಈಗ ಅವ್ರು ಕೊಟ್ಟಿರ್ತಕ್ಕಂಥ ನಿವೇಶನಕ್ಕೆ ಈಗ ನೀವು ಕೇಳ್ತಾ ಇದ್ರ, ನಿಮ್ಮ ಹಕ್ಕನ್ನು ನೀವು ಕೇಳ್ತಾ ಇದ್ರ. ಎಸ್,
ಹೌದು, ಎಸ್, ನಾವು ನಮಗೆ ನೀಡಿರ್ತಕ್ಕಂಥದ್ದು ಆವಾಗಲೇ ನಮಗೂ ಹೊಳೆಯಲ್ಲಿ ಮುಳುಗಿರ್ತಕ್ಕಂಥ ಜಾಮೀನಿಗೆ ಕೇವಲ ನಮಗೆ ಕೇವಲ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಅಷ್ಟೇ ಒಂದು ಎಕರೆಗೆ ಕೊಟ್ಟು ನಮಗೆ ವಾಸಿಸಲು ಒಂದು ಸ್ಥಳವನ್ನು ನಿಗದಿಪಡಿಸಿತ್ತು. ಅದು MB ಕಾಲೋನಿಯಲ್ಲಿ. ಆ ವಾಸಿಸಲು ಸ್ಥಳವನ್ನು ನಿಗದಿಪಡಿಸಿದ್ರು ಸಹಿತನೂ ಇವತ್ತು ನಮಗೆ ಅದು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಬೇರೆಯವರು ಅದನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದು ನಾವು ಭೂಮಿಯನ್ನು ನಾವು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ಕೆ ಕೊಟ್ಟಿದ್ದೀವಿ ನಾವು ಆ TB ಡ್ಯಾಮನ್ನು ಕಟ್ಟಲಿಕ್ಕೆ. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಇವತ್ತು ಅಲ್ಲಿ ವಾಸ ಮಾಡ್ಲಿಕ್ಕೆ ಸಹಿತನೂ ನಮಗೆ ಜಾಮೀನು ಸಹಿತನೂ ಇಲ್ಲ. ಅದಕ್ಕೋಸ್ಕರ ಜೀವನ ಮಾಡ್ಲಿಕ್ಕೆ ಸಹಿತನೂ ನಮಗೆ ಈ ಒಂದು MB ಕಾಲೋನಿಯಲ್ಲಿ ನಮಗೆ ನಿರಾಶ್ರಿತರ ಪಟ್ಟಿಯಲ್ಲಿ ಏನಿದೆ ಆ ಒಂದು ವ್ಯಕ್ತಿಗಳಿಗೆ ನಮ್ಮ ನಮ್ಮ ನೋಂದಣಿ ಆಗಿರ್ತಕ್ಕಂಥ ಪಟ್ಟವನ್ನು ಹೊಂದಿರತಕ್ಕಂಥ ಸೈಟ್ಗಳನ್ನು ತಾವು ಅತಿ ಬೇಗನೆ ಈ ಒಂದು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಈ ಒಂದು ಮುಂದೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ತಮಗೆ ತಿಳಿಸ್ತಾ ಇದ್ದೀವಿ.
ಬಾ ಅಂಜಮ್ಮ ಈ ಕಡೆ.
ಇರುವುದರಿಂದ ಯೋಜನೆಯ 12/B ಭೂಮಿಯ ನಿವೇಶನಗಳಲ್ಲಿ ವಾಸ ಮಾಡಲು, ಮನೆ ನಿರ್ಮಿಸಿಕೊಳ್ಳಲು ಜರೂರು ಅವಶ್ಯಕತೆ ಇದೆ. ಆದ್ದರಿಂದ.